ಈ ನನ್ನ ವಿಡಿಯೋನ ನೋಡ್ತಾ ಇರೋ ಪ್ರತಿಯೊಬ್ಬ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಈ ನನ್ನ ಯೂಟ್ಯೂಬ್ ಚಾನಲ್ಗೆ Payanada Putagalu ಅಂತ ಹೇಳಿ ಹೆಸರಿಟ್ಟಿದ್ದೀನಿ. ಅದು ಏನಕ್ಕೆ ಅಂತಂದ್ರೆ, ಕಳೆದು ಕಳೆದ ಒಂದು ಹತ್ತು ವರ್ಷಗಳ ಕಾಲದಿಂದ ದಿನಕ್ಕೆ ಒಂದು ಎರಡು ಗಂಟೆಗಳ ಕಾಲ ನನ್ನ ನನ್ನ ಕಾರಲ್ಲೇ ದಿನ ಬೆಳಗ್ಗೆ ಆಫೀಸಿಗೆ ಕಮ್ಯೂಟ್ ಮಾಡ್ತಾ, ಆಫೀಸಿಂದ ವಾಪಸ್ ಮನೆಗೆ ಹೋಗ್ತಾ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ. ಈ ಟೈಮಲ್ಲೇ ಯಾರಾದರೂ ಸ್ನೇಹಿತರು ಫೋನ್ ಮಾಡ್ತಾರೆ, ಇಲ್ಲ ಯಾರಾದರೂ ಸ್ನೇಹಿತರಿಗೆ ನಾನೇ ಫೋನ್ ಮಾಡ್ತೀನಿ. ಯಾವುದಾದ್ರೂ ಒಂದು ರೇಡಿಯೋ ಕಾರ್ಯಕ್ರಮ ಕೇಳಿಸ್ಕೊಳೋದಾಗತ್ತೆ. ಈ ಸ್ನೇಹಿತರ ಜೊತೆ ಮಾತಾಡಿದಾಗ, ಈ ಕಾರ್ಯಕ್ರಮಗಳನ್ನ ಕೇಳಿಸ್ಕೊಂಡಾಗ ಜೀವನದ ಬಗ್ಗೆ ಯಾವುದಾದ್ರೂ ಒಂದು ಟಾಪಿಕ್ ಬಂದೇ ಬರುತ್ತೆ. ಅದ್ರ ಬಗ್ಗೆ ಏನಾದರೂ ಒಂದು ಮಾತಾಡ್ತೀವಿ, ಅದರಲ್ಲೊಂದು ಲಾಜಿಕಲ್ ಸೆನ್ಸ್ ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ಟ್ರೈ ಮಾಡ್ತೀವಿ. ಇಂಗ್ಲೀಷಲ್ಲಿ ಒಂದು ಫುಡ್ ಫಾರ್ ಥಾಟ್ ಅಂತ ಹೇಳಿ ಒಂದು ಫ್ರೇಸ್ ಇದೆ. ಅದನ್ನ ಕನ್ನಡದಕ್ಕೆ ಕರೆಕ್ಟಾಗಿ ಹೇಗೆ ಟ್ರಾನ್ಸ್ಲೇಟ್ ಮಾಡೋದು ಅಂತ ನನಗೆ ಗೊತ್ತಿಲ್ಲ. ಆದರೆ ಅದು ಏನು ಅಂತಂದ್ರೆ, ಯಾವುದಾದ್ರೂ ಒಂದು ಥಾಟ್ ಪ್ರೊವೋಕಿಂಗ್ ಇನ್ಸಿಡೆಂಟ್, ಯಾವ್ದಾದ್ರು ಒಂದು ಥಾಟ್ ಪ್ರೊವೋಕಿಂಗ್ ಆಲೋಚನೆ, ಇಂಥದ್ರ ಬಗ್ಗೆ ಏನ್ ಹೇಳಿ ಒಂದು ಇದು ಮಾಡೋದು. ಅದರಿಂದ ಸಾಕಷ್ಟು ಇನ್ಸ್ಪಿರೇಷನ್ ಸಿಕ್ಕುತ್ತೆ, ಅದರಿಂದ ಸಾಕಷ್ಟು ಜೀವನದ ಬಗ್ಗೆ ಏನೋ ಒಂದು ತಿಳ್ಕೊಳ್ಲಿಕ್ಕಾಗುತ್ತೆ, ಅಥವಾ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಬಗ್ಗೆನೂ ಕೂಡ ತಿಳ್ಕೊಳ್ಲಿಕ್ಕಾಗುತ್ತೆ. ಹೀಗೆ ಈ ನನ್ನ ಹತ್ತು ವರ್ಷಗಳ ಪಯಣ, ಪ್ರತಿದಿನದ ಪಯಣದಿಂದ ಏನೇನು ಥಾಟ್ ಪ್ರೊವೋಕಿಂಗ್ ಥಾಟ್ಗಳು ತಲೆಗೆ ಬಂದಿದೆ, ಜೀವನದ ಬಗ್ಗೆ ಆಲೋಚನೆಗಳು, ಜೀವನದ ಆಗು ಹೋಗುಗಳಿಂದ ಏನೇನನ್ನ ಕಲ್ತಿದ್ದೀನಿ ಅನ್ನೋದ್ರ ಬಗ್ಗೆ ಸುಮ್ಮನೆ ಒಂದು ಮಾತಾಡ್ತಾ ಈ ವೀಕ್ಷಕರಾದ ನಿಮ್ಗಳಿಗೆ ಸುಮ್ಮನೆ ಒಂದು ಎಂಟರ್ಟೈನ್ಮೆಂಟ್ ತರ ಪ್ರತಿ ನಾಲ್ಕು ಒಂದು ಐದು ದಿನಕ್ಕೊಮ್ಮೆ ಒಂದೊಂದು ಎಪಿಸೋಡ್ ತಗೊಂಡು ಬರ್ತೀನಿ. ದಯವಿಟ್ಟು ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ಯೂಟ್ಯೂಬ್ ವಿಡಿಯೋಗಳನ್ನ ನೋಡ್ತಾ ನಿಮ್ಗೆ ಅದ್ರ ಬಗ್ಗೆ ಏನನ್ಸುತ್ತೆ, ಪ್ರತಿ ಒಂದು ಎಪಿಸೋಡಲ್ಲಿ ಬರೋ ಒಂದು ಸಪ್ರೇಟ್ ಟಾಪಿಕ್ ಬಗ್ಗೆ ನಿಮ್ಗೇನಿದೆ ಆಲೋಚನೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ನಾನೇನಾದರೂ ಇಂಪ್ರೂವ್ ಮಾಡ್ಕೊಬೋದಾ ಅಂತನೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಪ್ರೋತ್ಸಾಹಿಸಿ. ಧನ್ಯವಾದಗಳು.